ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಲಕ್ಷ್ಮೀನಾರಾಯಣ ನಾಗವಾರ ಅವರು ಇತ್ತೀಚೆಗೆ ಮೃತರಾದ ಹಿನ್ನೆಲೆಯಲ್ಲಿ ಮೃತರ ಗೌರವಾರ್ಥ ಸಮಿತಿಯ ಜಿಲ್ಲಾ ಘಟಕದಿಂದ ಪತ್ರಿಕಾ ಭವನದಲ್ಲಿ ನುಡಿನಮನ ಕಾರ್ಯಕ್ರಮವನ್ನು ಭಾನುವಾರ ಏರ್ಪಡಿಸಲಾಗಿತ್ತು. ಸೋಮವಾರಪೇಟೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಜೆಆರ್ ಪಾಲಾಕ್ಷ ಮಾತನಾಡಿ, ರಾಜ್ಯದೆಲ್ಲೆಡೆ ಹರಿದು ಹಂಚಿ ಹೋಗಿದ್ದ ದಲಿತ ಸಂಘಟನೆಗಳನ್ನು ಒಂದುಗೂಡಿಸುವ ಕೆಲಸ ಮಾಡ್ತಾ ಇದ್ರು. ಆದರೆ ಮಧ್ಯದಲ್ಲಿ ಅವರು ಮೃತರಾದ ಹಿನ್ನೆಲೆಯಲ್ಲಿ ಅವರ ಯೋಜನೆ ಸಫಲವಾಗಲಿಲ್ಲವೆಂದು ವಿಷಾದ ವ್ಯಕ್ತಪಡಿಸಿದರು. ದಲಿತ ಪರ ಸಂಘಟಕ ಜಯಪ್ಪ ಹಾನಗಲ್, ಹಿರಿಯ ವಕೀಲ ಬಿಇ ಜಯೇಂದ್ರ, ಜಿಲ್ಲಾ ಸಂಚಾಲಕ ಎಂಎಸ್ ವೀರೇಂದ್ರ ಈ ಸಂದರ್ಭ ಪಾಲ್ಗೊಂಡಿದ್ದರು.
ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಒಂದು ವೇದಿಕೆ ಮಾಡಿ ಇದರಲ್ಲಿ ಅಂಬೇಡ್ಕರ್ ಅವರ ಏನು ಅರ್ಧಕ್ಕೆ ಇದ್ದಿದ್ದು ರಥನ, ಅದನ್ನು ನಾನು ಇಲ್ಲಿಯವರೆಗೆ ಸಾಧ್ಯವಾದಷ್ಟು ನಮ್ಮ ಜನಗಳಿಗೆ ಸಹಾಯ ಮಾಡಿ ರಥವನ್ನು ಮತ್ತು ಅವರ ಸೌಲಭ್ಯಗಳನ್ನು, ಸಂವಿಧಾನವನ್ನು ಎಲ್ಲ ಕೊಟ್ಟಿದ್ದೀನಿ. ಅದನ್ನು ಮುಂದೆ ನಡೆಸ್ಕೊಂಡು ಹೋಗಿ ಅಂತ ನಮಗೆ ಆಶಯಗಳನ್ನು ಬಿಟ್ಟರು. ಆ ರಥವನ್ನು, ಅವರ ಸಾಧನೆಗಳನ್ನು, ಅವರ ವಿಚಾರಗಳನ್ನು ಎಳೀಲಿಕ್ಕೆ ನಾವು ಈ ಮಹಾನ್ ವ್ಯಕ್ತಿಗಳು ನಮಗೆ ಆಶಯಗಳಾಗಿದ್ದಾರೆ. ಆ ಆಶಯಗಳಲ್ಲಿ ನುಡಿದು ನಾವು ಎಲ್ಲ ಒಂದೇ ದಾರಿಯಲ್ಲಿ ಹೋಗೋಣ. ಈ ನುಡಿನಮನ ಕಾರ್ಯಕ್ರಮದಲ್ಲಿ ನಾನೊಂದು ಹೇಳೋದು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ಎಲ್ಲರಿಗೂ ಇಷ್ಟ ಆಗ್ತಾಯಿತ್ತು. ಅದೇ ರೀತಿ ಅವರು ಹಲವಾರು ಪುಸ್ತಕಗಳನ್ನು ಬರೆದ್ರು. ವಿಚಾರಗಳನ್ನ ಜಾಸ್ತಿ ಅವ್ರು ಯಾವುದೋ ಪುಸ್ತಕಗಳನ್ನ, ಅವ್ರ ಮನೆಗೆ ಹೋದರೆ ಒಂದು ದೊಡ್ಡ ಲೈಬ್ರರಿನೇ ಇದೆ. ಅವ್ರ ಮನೆಗೆ ಯಾರೇ ವ್ಯಕ್ತಿಗಳು ಹೋದ್ರೂ ಫಸ್ಟು ಅವ್ರ ಲೈಬ್ರರಿಗೆ ಅವರನ್ನು ಬಿಟ್ಟು ಅಲ್ಲೇ ಅವ್ರು ಯಾವುದೋ ಪುಸ್ತಕ, ಅವ್ರು ಯಾವ ಯಾವ ಜಿಲ್ಲೆಯವರು ಹೋದರೂ ಅವ್ರಿಗೆ ಕೆಲವೊಂದು ಪುಸ್ತಕಗಳನ್ನ ಕೊಟ್ಟೇ ಕಳಿಸೋದೇ ಹೊರತು ಹಾಗೆ ಕಳಿಸೋದಿಲ್ಲ. ಅದೇ ರೀತಿ ಅವರು ದಲಿತ ಚಳುವಳಿಯಲ್ಲಿ ಬೆಳೀತಾ ಇದ್ರು. ದಲಿತ ನಾಯಕನಕ್ಕಿಂತಲೂ ಹಲವಾರು ವಿಚಾರ ಆದ ವಿಚಾರ ಕ್ರಾಂತಿಗಳಲ್ಲಿ ಈ ಗಿರೀಶ್ ಕಾರ್ನಾಡ್ ಇರ್ಬೋದು, you are Ananthamurthy ಮತ್ತು ಚಂದ್ರಶೇಖರ್ ಕಂಬಾರ್ ಅವರು, ಹೊಸ ಸಾಹಿತಿಗಳಂತ ಜಯಂತ್ ಕಾಯ್ಕಿಣಿ ಅವರು, ಇಂಥವ್ರ ಜೊತೆನೇ ಯಾವತ್ತೂ ನಿರಂತರವಾದ ಒಡನಾಟನ ಇಟ್ಕೊಂಡಿದ್ರು. ಅದೇ ರೀತಿ ಸಿದ್ಧಲಿಂಗಯ್ಯನವ್ರ ಜೊತೆ ಅಪಾರವಾದಂಥ ಪ್ರೀತಿಯನ್ನು ಹೊಂದಿದ್ರು. ಮತ್ತು ಜನಮನ ಜನ್ನಿ ಅಂತ ಇವತ್ತು ಆ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತಿದ್ರು. ಅವರ ಅನಾರೋಗ್ಯದ ಕಾರಣದಿಂದ ಅವರು ಬಂದಿಲ್ಲ. ಅವ್ರು ಯಾವತ್ತೂ ಅವ್ರ ಹಾಡುಗಳನ್ನ ಕೇಳ್ಕೊಂಡು ಅವರಿಗೆ ಸಾಹಿತ್ಯ ಮತ್ತು ಈ ಸಂಗೀತ, ಈ ಕ್ರಾಂತಿಗೀತೆಗಳು ಹಾಡೋದಂದ್ರೆ ಅವ್ರಿಗೆ ತುಂಬ ಇಷ್ಟ.